ಇಡೀ ವಿಶ್ವದ ಗಮನ ಸೆಳೆಯೋ ಸ್ಥಳ ಅಂದರೆ ಅದು ಭಾರತದ ಗಡಿ. ಹೌದು, ಲಡಾಖ್ ಗಡಿಯಲ್ಲಿ ಮತ್ತೆ ಉದ್ವಿಗ್ನತೆ. ಚೀನಾ ತನ್ನ ಸೇನೆಯನ್ನು ಬಲಪಡಿಸುತ್ತಾ ಇದೆ. ಭಾರತ ಇದಕ್ಕೆ ತಕ್ಕ ಪ್ರತೀಕಾರ ಕೊಟ್ಟಿದೆಯಾ? ಈಗ ನೋಡೋದು ಸೈನಿಕರ ಪ್ರದರ್ಶನವಾ ಅಥವಾ ಯುದ್ಧ ತಯಾರಿಯಾ? ಭಾರತ ಮತ್ತು ಚೀನಾದ ನಡುವೆ ಇದೇನು ಹೊಸದಲ್ಲ. 1962ರಲ್ಲಿ ಗಲ್ವಾನ್ ಕಣಿವೆಯ ಗಲಾಟೆ ಇದು ಎರಡೂ ಪ್ರದೇಶಗಳ ನಡುವೆ ಇರುವ ವಿಳಂಬಿತ ಚಳಿಗೆ ಉದಾಹರಣೆ. ಗಡಿ ಸ್ಪಷ್ಟವಲ್ಲ. ಇದನ್ನು ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಎಂದು ಕರೆಯುತ್ತಾರೆ. ಇದರ ಉದ್ದ ಸುಮಾರು 3488 ಕಿಲೋಮೀಟರ್ ಇದ್ದು, ಈಗ ಚೀನಾ ಮಾಡುತ್ತಿರೋದು ಏನು? ಸೇನಾ ಜಮಾ ಮಾಡ್ತಾ ಇದೆ, ಡ್ರೋನ್ಗಳು ಹಾರ್ತಾವ. ಮುಂದೆ ನೋಡಬೇಕಿದೆ. 2025 ಚೀನಾದ ತಕ್ಷಣದ ಪೆಟ್ರೋಲ್, ಭಾರತದ ಸರಹದ್ದಿಗೆ ಸೇನೆ ಸಾಗಣೆ. IndianArmy ಕೂಡ ಮಿರರ್ ಡಿಪ್ಲಾಯ್ಮೆಂಟ್ ಮಾಡ್ತಾ ಇದೆ. ಸ್ಯಾಟಲೈಟ್ ಇಮೇಜರಿ ಪ್ರಕಾರ ಚೀನಾ ನಿರ್ಮಿಸುತ್ತಿರುವ bunker, underground tunnel, missile pad ಇದು ಸಾಮಾನ್ಯ ಅಲ್ಲ. ಇದೆಲ್ಲದರ ನಡುವೆ ಭಾರತೀಯ ಏರ್ಫೋರ್ಸ್ ಕೂಡ ಹೈ ಅಲರ್ಟ್ನಲ್ಲಿ ಇದೆ. ಇದಕ್ಕೆ ಭಾರತ ಸಿದ್ಧವಾಗಿದೆಯಾ? ಬಾಲಾಕೋಟ್, ಗಾಲ್ವಾನ್ ನಂತರ ಭಾರತ ಹಿಂಜರಿಯೋದು ಸಾಧ್ಯವೇ? ಗಡಿಭಾಗದ ಶಾಂತಿ ಕೇವಲ ಶಬ್ದವಲ್ಲ, ಅದು ಸಾವಿರಾರು ಸೈನಿಕರ ಬಲಿದಾನದಿಂದ ದೊರೆತ ಶಕ್ತಿ. ಇದಕ್ಕೆ ಬೆಲೆ ಇದೆ. ನೀವು ಯುದ್ಧದ ಪರವಲ್ಲ, ಶಾಂತಿಯ ಪರವಾಗಿದ್ದರೆ ಕಮೆಂಟ್ ಮಾಡಿ. ಭಾರತಕ್ಕೆ ಶಾಂತಿ ಮತ್ತು ಶಕ್ತಿ ಬೇಕು. ಇದಕ್ಕೆ ಕಾರಣವಾದ ಅಂಶಗಳು: 1962ರ ಯುದ್ಧ, ಇತ್ತೀಚಿನ ಗಡಿ ಸಂಘರ್ಷಗಳು, ಚೀನಾ ನೆಲ ವಿಸ್ತರಣಾ ನೀತಿ. ಈಗ ಯುದ್ಧದ ಬದಲು ಬುದ್ಧಿವಂತಿಕೆ ಮತ್ತು ತಂತ್ರಜ್ಞಾನದ ಯುದ್ಧ ನಡೆಯುತ್ತಿದೆ. ಯುದ್ಧ ಅಂದರೆ ಗುರಿ ಅಲ್ಲ, ಶಾಂತಿಯ ಸಮಬಲ. ನಮ್ಮ ದೇಶ ಪ್ರಪಂಚದ ದೊಡ್ಡ ಶಕ್ತಿಗಳಲ್ಲಿ ಒಂದು. ಆದರೆ ಇತ್ತೀಚೆಗೆ ಭಾರತ ಮತ್ತು ಚೀನಾದ ನಡುವೆ ಗಡಿಭಾಗದ ಉದ್ವಿಗ್ನತೆ ಹೆಚ್ಚಾಗಿದೆ. ಇನ್ನು ಇದೇ ಥರದ ಹೆಚ್ಚಿನ ವಿಡಿಯೋಗಳಿಗಾಗಿ ಅದ್ಭುತ ವಿಶ್ವ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬೇ ಮುಂದಿನ ವಿಡಿಯೋಗೆ ಪ್ರೇರಣೆಯಾಗಿರುತ್ತದೆ.